ನಮಸ್ಕಾರ ಹಿರಿಯರಿಗೆ ಕಿರಿಯರಿಗೆ ಮಹಿಳೆಯರಿಗೆ ನಮ್ಮ ಹಿರಿಯರ ಕಿರಿಯರ ಜಗತ್ತು ಯೂಟ್ಯೂಬ್ ಚಾನಲ್ಗೆ ಇಂದು ವಿಶ್ವ ಯೋಗ ದಿನಾಚರಣೆ ಆರ್ಥಿಕ ಶುಭಾಶಯಗಳು ಯೋಗ ದಿನಾಚರಣೆ ನಿಮಿತ್ತ ಜಲಯೋಗ ಮಾಡಿದ ಹಲವು ವಿಡಿಯೋಗಳು ಶಾಸಕರಿಂದ ಜಲಯೋಗ ಮಾಡಿಸಿದ ಶಿಕ್ಷಣ ಪ್ರೇಮಿಗಳಾದ ಸತೀಶ್ ಪಾಟೀಲ್ ಸರ್ ಬಸವೇಶ್ವರ ವೃತ್ತ ರೋಟ್ಲಿ ಕಬ್ ಅಲ್ಲಿರುವ ಈಜುಕೊಳದಲ್ಲಿ ಕಾರ್ಯಕ್ರಮ ನಡೆಯಿತು

रिक्षा अरे yes, yes. okay, <laughs> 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 One, two, three. First, right, right leg. leg. Right leg. Right. Yes. Good, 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 good. Relax. Yes. Left leg, left leg. Left leg. Stretch, stretch, stretch. That's stretch. right?

ಚಲ ಯೋಗಕ್ಕಾಗಿ ಒಂದು ಮೋಟ್ ಅಪ್ ಆಕ್ಸ ಹಾ कोण येणार ಇಸ್ಕ್ ಒಂದು ನೋಡು ಅದು ನೋಡು ಸಂತಪುರಿ ಟು टुडे वी आर सेलिब्रेटिंग 10th इंटरनेशनल ಯೋಗ ಡೇ ಸೋ वी आर ದಿ ಬೆಲ್ಗಂ ಡಾಲ್ಫಿನ್ ಕ್ಲಬ್ ಬೆಲ್ಗಂ ೀಯ सेलिब्रेटिंग ವಾಟರ್ ಯೋಗ ಚಲ ಯೋಗ ಅಂತ ಹೇಳಿ ನಾವು ಬಹಳ ವರ್ಷದ ನಾವು ಏನು ಪ್ರಯತ್ನ ಮಾಡಬಹುದು ಬಂದಿದ್ದೀವಿ ಆಮೇಲೆ ಇವತ್ತು ಜಲ್ ಯೋಗ ನಾವು ಪ್ರದರ್ಶನ ಅಲ್ಲಿ ಮಾಡಿದೆವು ಆಮೇಲೆ ಈಗ ನಮ್ಗೆ ಈಗ ಈಗಾಗಲೇ ನಮ್ಮ ಅಭಯ ಪಟ್ಲವ್ರು ಎಮ್ ಎಲ್ ಬಂದು ನಮ್ಗೆ ಅದೊಂದು ಆಗಿದ್ರು ಬಂದು ಅವರು ಜಲಯೋಗ ಮಾಡಿ ನಮಗೆಲ್ಲ ಪ್ರೋತ್ಸಾಹ ಕೊಟ್ಟು ಹೋಗಿ ಇಲ್ಲಿ ಹೇಳಕ್ ಬಯಸ್ತೀರಿ ಆಮೇಲೆ ಜಲ್ ಯೋಗ ಅಂತಂದ್ರೆ ಬರೀ ಯೋಗ ಅಂತಂದ್ರೆ ಯೋಗ ಡೇ ದೂಸ್ ಅಷ್ಟೇ ಮಾಡಬಾರ್ದು ಇಟ್ ಶುಡ್ ಬಿ ಕಂಟಿನ್ಯೂಸ್ ಇಟ್ ಶುಡ್ ಬಿ ಎವ್ರಿ ಡೇ ಪ್ರಾಕ್ಟೀಸ್ ಸೊ ಫಾರ್ ಟು ಕೀಪ್ ಯುವರ್ ಸೆಲ್ಫ್ ಫಿಟ್ ಟು ಕೀಪ್ ಯುವರ್ ಸೆಲ್ಫ್ ಹೆಲ್ದಿ ಪ್ರಾಕ್ಟೀಸ್ ಯೋಗ ಎವ್ರಿ ಡೇ ಅಟ್ ಹೋಮ್ ಆರ್ ಔಟ್ಸೈಡ್ ಬಟ್ See that you do yoga every day. Thank you. I'm Satish Pate, Director of the Bank.